ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ನಮ್ಮ ವರದಿಗಾರ ಸುಧಾಕರ್ ಸೂರ್ಯವಂಶಿಯವರ ನೇರ ಪ್ರಸಾರದಲ್ಲಿ ಎಪ್ಪತ್ತೆಂಟನೇ ಜಾತ್ರಾ ಮಹೋತ್ಸವ ಪುರಾಣ ಪ್ರವಚನ ಕಾರ್ಯಕ್ರಮವನ್ನು ಜೈ ಭವಾನಿ ಮಾತಾ ಮಂದಿರ್ ಬೇಲೂರಿನಲ್ಲಿ ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದು ಶನಿವಾರದಂದು ಹುಲ್ಸೂರು ತಾಲೂಕಿನ ಬೇಲೂರು ಗ್ರಾಮದಲ್ಲಿ ಶ್ರೀ ಹವಾಲಿಂಗೇಶ್ವರ ಸ್ವಾಮೀಜಿ ಹಾಗೂ ಬಸವಕಲ್ಯಾಣ ಶಾಸಕ ಶರಣು ಸಲ್ಗರ್ ಹಾಗೂ ಜೈ ಭವಾನಿ ಮಾತಾ ಮಂದಿರ್ ಬೇಲೂರು ಪಂಚ ಕಮಿಟಿ ಅಧ್ಯಕ್ಷರಾದ ಸೂರ್ಯಕಾಂತ್ ಚಿಲ್ಲಾಬಟ್ಟೆ, ಉಪಾಧ್ಯಕ್ಷರು ರಾಮಣ್ಣ ಹುಲ್ಸೂರೆ ಅವರ ಶುಭ ಹಸ್ತಗಳಿಂದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ಹಾಗೂ ಈ ಉದ್ಘಾಟನಾ ಸಮಾರಂಭದಲ್ಲಿ ಸಂತೋಷ್ ಶೆಡೋಳೆ, ರಾಮ್ಲಿಂಗ್ ಸಾಗಾವೆ, ಬಾಲಾಜಿ ಪಾಟೀಲ್, ಸಂತೋಷ್ ಮಲ್ಶೆಟ್ಟೆ, ಶಾಲಿವಾನ್ ಸತಾನೆ, ಹುಲ್ಲಪ್ಪ ವಾಗೆ, ಶಿವಕುಮಾರ್ ರಾಜೋಳೆ ಹಾಗೂ ಬೇಲೂರಿನ ಸಮಸ್ತ ಗ್ರಾಮಸ್ಥರು ಉಪಸ್ಥಿತರಿದ್ದರು.